ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನೆಕ್ಲೆಸ್ ಕಮ್ ಚೋಕರ್ನ ತಗೊಂಬಂದಿನಿ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಪಿಂಕ್ ಗ್ರೀನ್ ಕಲರ್ ಸ್ಟೋನ್ ಇದೆ, ಅದು ಕೂಡ ದಪ್ಪ ಸ್ಟೋನು. ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಮತ್ತು ಆಲ್ಮೋಸ್ಟು ಎರಡು ಲೇಯರ್ ವೈಟ್ ಸ್ಟೋನನ್ನು ಹಾಕಿದ್ದಾರೆ ನೋಡಿ. ಬೊಂಬಾಟಾಗಿದೆ ಅಲ್ಲ? ಸಖತ್ತಾಗಿದೆ. ಮೇಲ್ಗಡೆನೂ ಫ್ಲವರ್ ಥರ ಸ್ಟೋನನ್ನು ಮಾಡಿ ಅದ್ರ ಮೇಲೆ ಕಿರೀಟ ಥರ ಒಂದೇ ಒಂದು ಪರ್ಲನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಮತ್ತು ಅದಕ್ಕೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಆಗಿದೆ ಪಟ್ಟಿ ಚೈನು. ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗಲ್ಲ ಸ್ನೇಹಿತರೆ ಈ ಚೈನ್ಗಳೆಲ್ಲನೂ ಕೂಡ. ಮತ್ತು ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ಪೆಂಡೆಂಟ್ ಏನಿದೆ ಅದಕ್ಕಿಂತ ಹೈಲೈಟ್ ಆಗಿ ಇಯರಿಂಗ್ಸ್ ಇದೆ. ಇಯರಿಂಗ್ಸ್ ಎಲ್ಲ push up type, thread type ಇರೋದಿಲ್ಲ ಸ್ನೇಹಿತರೆ. ಇದಕ್ಕೆ ಬ್ಯಾಕ್ ಚೈನನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಎಷ್ಟಪ್ಪ ಅಂದರೆ ಜಸ್ಟ್ 500 ರುಪೀಸ್ಗೆ ಸಿಗ್ತಾ ಇದೆ ಸ್ನೇಹಿತರೆ. ಇದೆಲ್ಲ 900, 1000 ಇತ್ತು, 500ಗೆ ಸಿಗ್ತಾ ಇದೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಅಂಜಲಿ ಕಟಿಂಗ್ ಅಲ್ಲಿ ಡಬಲ್ ಲೈನು, ಅದ್ರ ಜೊತೆಗೆ ವಿತ್ ಕ್ರಿಸ್ಟಲ್ ಬೀಡ್ಸ್ ಇರುವಂತಹ ಕರಿಮಣಿ ಚೈನ್ ಅನ್ನ ತಗೊಂಬಂದಿನಿ. ತುಂಬಾ ರೇರ್ ಕಲೆಕ್ಷನ್ಸ್ ಸ್ನೇಹಿತರೆ. ಈ ಥರದ್ದೆಲ್ಲ 2800, 3000, 5000ಕ್ಕೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಇದು ದೀಸಾ ಫ್ಯಾಷನಲ್ಲೇ ಓನ್ ಮ್ಯಾನುಫ್ಯಾಕ್ಚರರು ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸಿದ್ದೀವಿ. ತುಂಬ ಅಂದರೆ ತುಂಬ ರೇರ್ ಕಟಿಂಗ್ಸ್. ನೋಡ್ತಾ ಇದ್ದೀರಲ್ಲ, ಅಂಜಲಿ ಕಟಿಂಗ್ ಇದೆ. ಅದ್ರ ಜೊತೆಗೆ ಐದು black crystal beads with capping ಹಾಕಿದ್ದೀವಿ. ತುಂಬ ರೇರ್ ಕಲೆಕ್ಷನ್ ಹೇಳಿದ್ನಲ್ಲ, ಆಲ್ಮೋಸ್ಟ್ 28 ಟು 30 ಇಂಚಸ್ ಇದೆ. ಮಧ್ಯದಲ್ಲಿ ನೋಡಿ ರಿಂಗನ್ನು ಹಾಕಿದ್ದಾರೆ. So easy to wear, easy to remove ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಜಸ್ಟ್ 1300ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ, ಒನ್ ಇಯರ್ ವಾರಂಟಿ ಇರುತ್ತೆ. ಬೇಕಂದರೆ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, 2 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಒಂದು ನೆಕ್ಲೆಸ್ನ, ಚೋಕರ್ನ ತೊಗೊಂಬಂದಿದ್ದೀನಿ ಅಂತ ಹೇಳ್ಬೋದು. ಸಖತ್ತಾಗಿದೆ. ಲಾಸ್ಟ್ ಟೈಮ್ ಗ್ರೀನ್ ಕಲರ್ ಬಂದಿತ್ತು, ಈ ಸಾರಿ ಪಿಂಕ್ ಕಲರಲ್ಲಿ ಬಂದಿದೆ. ಗ್ರೀನ್ ಕಲರ್ ಸಿಕ್ಕಿದಾಗ ಪಿಂಕ್ ಕಲರ್ ಬೇಕು ಅಂತೀರಾ, ಪಿಂಕ್ ಕಲರ್ ಖಾಲಿ ಆದಾಗ ಗ್ರೀನ್ ಬೇಕು ಅಂತೀರಾ. ದಯವಿಟ್ಟು ಯಾವ್ದು ಬೇಕೋ ಅದನ್ನು ಪಟ್ಟಂತ ಪರ್ಚೇಸ್ ಮಾಡ್ಬಿಡಿ. ಯಾಕೆಂದರೆ ಆನಂತರ ಸ್ಟಾಕ್ ಔಟ್ ಆದಮೇಲೆ ಮತ್ತೆ ಸಿಗೋದೇ ಕಷ್ಟ. ನೋಡ್ತಾ ಇದ್ದೀರಲ್ಲ, ದೊಡ್ಡದು ಪಿಂಕ್ ಸ್ಟೋನ್ ಹಾಕಿದ್ದಾರೆ, ನಂತರ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ ಮತ್ತು ಅದಕ್ಕೆ ರೋಪ್ ಚೈನನ್ನು ಹಾಕಿದ್ದಾರೆ. ರೋಪ್ ಅನ್ನೋದಕ್ಕಿಂತ ಇದನ್ನು ಸ್ನೇಕ್ ಚೈನ್ ಅಂದ್ರೇ ಚೆನ್ನಾಗಿರುತ್ತೆ, ಯಾಕೆಂದರೆ ಸ್ಮೂತ್ ಆಗಿದೆ. ನಮ್ಮ ಸಿಗುವಂಥ ಚೈನ್ಗಳನ್ನು ಹೆವಿ ಕ್ವಾಲಿಟಿ ಇರುತ್ತೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗುವಂಥವು ಎಕ್ಸಾಂಪಲ್ಸೇ ಇಲ್ಲ. ಮತ್ತು ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ಗೆ ತಕ್ಕನಾದಂಥ ಇಯರಿಂಗ್ಸ್ ಇದೆ. ಇಯರಿಂಗ್ಸ್ ಪುಷ್ ಅಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಇರೋದಿಲ್ಲ. ಬ್ಯಾಕ್ ಸೈಡ್ಗೆ ಫ್ರೀ ಆಫ್ ಕಾಸ್ಟ್ ದಾರ ನಾವೇ ಕೊಡ್ತೀವಿ, ಅದಕ್ಕೇನು ಚಾರ್ಜಸ್ ಮಾಡೋದಿಲ್ಲ. All over Karnataka free shipping ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ರೇಟ್ ಎಷ್ಟಪ್ಪ ಅಂತ ಕೇಳೋದಾದ್ರೆ ಜಸ್ಟ್ 300ಗೆ ಕೊಡ್ತಾ ಇದ್ದೀವಿ. ಈ ಥರ ಚಾನ್ಸ್ ಮಿಸ್ ಮಾಡ್ಕೊಳ್ಳೇಬೇಡಿ, ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಗಿಫ್ಟ್ ಐಟಮ್ನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಇದು ಮೆಟಲ್ದು ಸ್ನೇಹಿತರೆ, ನೆನಪಲ್ಲಿರಲಿ, ಇದು ಪ್ಲಾಸ್ಟಿಕ್ ಅಲ್ಲ, ಮೆಟಲ್ದು ಗೋಮಾತಾನ ತೊಗೊಂಬಂದಿನಿ. ಹಸು ಕರು ಅಂತಲೂ ಕರೀತಾರೆ, ಮತ್ತು ಕಾಮಧೇನು ಅಂತಲೂ ಕೂಡ ಕರೀತಾರೆ. ಇದರಲ್ಲಿ ಎರಡು ಸೈಜ್ ಬರುತ್ತೆ. ಮತ್ತು ಇದೆ ಸಿಂಗಲ್ ಸಿಂಗಲ್ ಪೀಸ್ ದಯವಿಟ್ಟು ಕೇಳಬೇಡಿ ಸ್ನೇಹಿತರೆ. 10 ಪೀಸ್ ಕೊಡ್ತೀವಿ. ಯಾಕೆ 10 ಪೀಸ್ ಅಂತ ಹೇಳಿದ್ರೆ ನೋಡಿ, ಹಿಂಗೆ ಬಾಕ್ಸಲ್ಲಿ ಬಂದ್ಬಿಡುತ್ತೆ. ಸೊ ನಾವು ಪ್ಯಾಕಿಂಗು ಅಷ್ಟೇ ಈಸಿಯಾಗಿ ಪ್ಯಾಕಿಂಗ್ ಮಾಡ್ಬೋದು. ಇಲ್ಲದೆ ಒಂದೊಂದನ್ನು ನಾವು ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿ ಕಳಿಸೋದಕ್ಕೆ ಆಗೋದಿಲ್ಲ. ಅವಾಗ ಶಿಪ್ಪಿಂಗ್ ಚಾರ್ಜಸ್ಸು ಜಾಸ್ತಿ ಆಗುತ್ತೆ. ತುಂಬ ಕಲರ್ಸಲ್ಲಿ ಬರುತ್ತೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಮ್ಯಾಟ್ ಗೋಲ್ಡಲ್ಲಿ ಬರುತ್ತೆ, ಫುಲ್ ಏನು ಸಿಲ್ವರ್ ಕಲರ್ ಬೇಕಂದ್ರೂ ಸಿಗುತ್ತೆ, ಇಲ್ಲ ಫುಲ್ ಗೋಲ್ಡ್ ಕಲರ್ ಬೇಕಂದ್ರೂ ಸಿಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಲ್ಲ, ಇದು ಹಲವಾರು ಸೈಜ್ಗಳಲ್ಲಿ ಬರುತ್ತೆ. ನಾನಿವಾಗ ತೋರಿಸ್ತಾ ಇರೋದು ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ 2 ಇಂಚ್ ದೊಡ್ಡದು ಅಂತ ಹೇಳ್ಬೋದು. ನೋಡಿ, ಬೆರಳಿಟ್ಟು ತೋರಿಸ್ತಾ ಇದ್ದೀನಿ, 2 ಇಂಚು ಉದ್ದದ್ದು ಬರುತ್ತೆ. ಇದು ಬಂದು 10 ಪೀಸ್ಗೆ 1000 ರುಪೀಸ್ ಇರುತ್ತೆ. ಇದು ನೆಕ್ಸ್ಟ್ ಸೈಜ್ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, 2.5 ಇಂಚು ಉದ್ದ ಬರುತ್ತೆ. ಇದು ಬಂದು 10 ಪೀಸ್ಗೆ 2000 ರುಪೀಸ್ ಆಗುತ್ತೆ. ನಾನು ಹೇಳಿದ್ನಲ್ಲ ಸ್ನೇಹಿತರೆ, ಇದೆಲ್ಲಾನು ಮೆಟಲ್ಲು, ಪ್ಲಾಸ್ಟಿಕ್ ಅಲ್ಲ. With all over Karnataka free shipping ಕೊಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ, ನಿಮ್ಗೆ ಎಷ್ಟು ಬೇಕಾದರೂ ಸ್ಟಾಕ್ ಸಿಗುತ್ತೆ. 10ರಿಂದ ಹಿಡಿದು 100, 1000 ಎಷ್ಟು ಬೇಕಾದರೂ ಸಿಗುತ್ತೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರೋಂಥ 1 ಗ್ರಾಮ್ ಗೋಲ್ಡಲ್ಲಿ ಒಂದು ಸೂಪರ್ ಡೂಪರ್ ಒಂದು ಮಾಂಗಲ್ಯ ಚೈನನ್ನು ತಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ರೇರ್ ಕಟಿಂಗ್ಸ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ ಹೆಂಗಿದೆ ಕಟಿಂಗ್ಸ್ ಅಂತ ನೋಡ್ರಿ. ಸಿಲಿಂಡರ್ ಟೈಪ್ದು ಕರಿಮಣಿಯನ್ನು ಹಾಕಿದ್ದಾರೆ. ನಂತರ ಮಧ್ಯದಲ್ಲಿ ಪೈಪ್ ಡಿಸೈನನ್ನು ಕೊಟ್ಟು ಟೈರ್ ಡಿಸೈನಲ್ಲಿ ಚೈನನ್ನು ಮಾಡಿದ್ದಾರೆ. ತುಂಬ ರೇರು. ನೋಡ್ತಾ ಇದ್ದೀರಲ್ಲ ಇದೆಲ್ಲಾನು ನೋಡಿ. ಇದು ಅದರಲ್ಲೂ ಈ ತಾಲಿ ಏನಿದೆ, ಇದು ಪಂಚಲೋಹದ್ದು ತಾಲಿ ಸ್ನೇಹಿತರೆ. ಸೊ ನೀವು ಎಷ್ಟೇ ವರ್ಷ ಯೂಸ್ ಮಾಡಿದ್ರು ಹೀಗೆ ಇರುತ್ತೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ, ಆ ಥರ ಇದೆ. 30 ಇಂಚಸ್ ಲೆಂತ್ ಬರುತ್ತೆ ಸ್ನೇಹಿತರೆ ಚೈನು. ನಾನು ಹೇಳ್ತಾ ಇದ್ದೀನಲ್ಲ, ರೇರ್ ಕಟಿಂಗ್ಸ್, ಈ ಥರ ಕಟಿಂಗ್ಸ್ ನಿಮಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ ನಿಮಗೆ 2 ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀವಿ. With all over Karnataka free shipping ಸಿಗುತ್ತೆ. ಮತ್ತು ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಸೋಪ್ ವಾಟ್ರು ಅಥವಾ ಪರ್ಫ್ಯೂಮ್ನ ಯೂಸ್ ಮಾಡಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಂದ್ರೂ ಬಾಳಿಕೆ ಬರುತ್ತೆ. ಮತ್ತು ಇದಕ್ಕೆ ಡ್ಯಾಮೇಜಸ್ಗೆ ವಾರಂಟಿ ಇರೋದಿಲ್ಲ. ಇದರ ರೇಟ್ ಎಷ್ಟಪ್ಪ ಅಂದರೆ ಜಸ್ಟ್ 750 ವಿತ್ ತಾಲಿ ಕೊಡ್ತಾ ಇದ್ದೀವಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಸೂಪರ್ ಆಗಿರುವಂತಹ ಮೆಟಲ್ ಸಿಲ್ವರ್ ಕೋಟೆಡ್ ತಟ್ಟೆಯನ್ನು ತಗೊಬಂದಿನಿ. ಎಲ್ಲ ಕಡೆ ಇದನ್ನ ಪ್ಯೂರ್ ಜರ್ಮನ್ ಸಿಲ್ವರ್ ಅಂದ್ಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದು ವೈಟ್ ಮೆಟಲ್ಲು ಅಲ್ಲ, ಜರ್ಮನ್ ಸಿಲ್ವರು ಅಲ್ಲ. ಎಸ್, ಅಫ್ಕೋರ್ಸ್ ಇದು ಮೆಟಲ್ಲೇನೆ, ಬಟ್ ಆದರೆ ಇದಕ್ಕೆ ಸಿಲ್ವರ್ ಪಾಲಿಶ್ ಮಾಡಿದ್ದಾರೆ. ಮತ್ತು ಇದಕ್ಕೆ ಲ್ಯಾಮಿನೇಟೆಡ್ ಒಂದೊಂದು ಪಿಕ್ಚರ್ಸ್ನ ಹಾಕಿದ್ದಾರೆ. ಸೊ ಹಾಗಾಗಿ ತೊಳೆದ್ರೆ ಕಲರ್ ಹೋಗುತ್ತೆ, ಆ ಥರದ್ದು ಏನೂ ಆಗೋದಿಲ್ಲ. ಆರಾಮಾಗಿ ನೀವು ಪ್ಲೈನ್ ವಾಟ್ರಲ್ಲಿ ತೊಳಿಬಹುದು. ಕೆಮಿಕಲ್ ಯೂಸ್ ಮಾಡಬಾರ್ದು ಅಷ್ಟೇ ಸ್ನೇಹಿತರೆ. ಸೂಪರ್ ಆಗಿದೆ. ನಿಮಗೆ ಗಿಫ್ಟ್ ಪರ್ಪಸ್ಗೆ ಇರಬಹುದು ಅಥವಾ ಪೂಜೆಗಿರಬಹುದು ಅಥವಾ ನೀವು ಫಲಗಳನ್ನು ಇಡೋದಕ್ಕೆ, ಹಣ್ಣುಗಳನ್ನು ಇಡೋದಕ್ಕೆ ಇರ್ಬೋದು, ಎಲ್ಲದಕ್ಕೂ ಮಲ್ಟಿಪಲ್ ಯೂಸ್ಗೆ ಆಗುತ್ತೆ. ಆಲ್ಮೋಸ್ಟ್ ಇದು 4 ಇಂಚಿಂದ ಹಿಡಿದು ಸ್ನೇಹಿತರೆ, ಆಲ್ಮೋಸ್ಟ್ 12 ಇಂಚಸ್ವರೆಗೂ ಸಿಗುತ್ತೆ. 250ರಿಂದ ಹಿಡಿದು 900ವರೆಗೂ ಇದೆ. ಸಕ್ಕತ್ತಾಗಿದೆ ಸ್ನೇಹಿತರೆ. ಮೆಟಲ್ ಪ್ಲೇಟು ಗಿಫ್ಟ್ ಪರ್ಪಸ್ಗೂ ಯೂಸ್ ಆಗುತ್ತೆ. ಎಷ್ಟು ಸಾವಿರ ಪೀಸ್ ಬೇಕಂದ್ರೂ ಸಿಗುತ್ತೆ ಸ್ನೇಹಿತರೆ. ಲಾಟ್ ಲಾಟ್ ಈ ಥರ ಒಂದು 10 ಕಂಟೈನರಲ್ಲಿ ಬಂದಿದೆ, ಸಾರಿ, 10 ಬಾಕ್ಸ್ಗಳಲ್ಲಿ ಬಂದಿದೆ. ನಿಮಗೆ ರೀಸೇಲ್ಗೆ ಬೇಕಂದ್ರೂ ಕೂಡ ಸಿಗುತ್ತೆ, ಬಲ್ಕಾಗಿ ಬೇಕಂದ್ರೂ ಸಿಗುತ್ತೆ. ಹಸು ಕರು ಇರ್ಬೋದು, ಯಾವ್ದು ಬೇಕಾದ್ರೂ ಬಲ್ಕಾಗಿ ಸಿಗುತ್ತೆ. ನಾನು ಹೇಳಿದ್ನಲ್ಲ, ಸೈಜಸ್ ಮೇಲೆ ನಿಮಗೆ 250 ರೂಪಾಯಿಂದ ಹಿಡಿದು 900ವರೆಗೂ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಯಾವ ಸೈಜ್ ಬೇಕಂದ್ರೂ ಸಿಗುತ್ತೆ. ಡಿಲೇ ಮಾಡಬೇಡಿ, ಯಾಕೆಂದರೆ ಹಬ್ಬ ಹತ್ರ ಇದೆ ಸ್ನೇಹಿತರೆ. ಈ ಥರ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಆರಾಮಾಗಿ ತುಂಬ ಡೆಕೋರೇಟಿವ್ ಆಗಿ, ತುಂಬ ಲುಕ್ಕಾಗಿ ಹಬ್ಬವನ್ನು ಮಾಡ್ಬೋದು. Not only ಹಬ್ಬ ಸ್ನೇಹಿತರೆ, ನಿಮ್ಮ ಮದುವೆಗಳಿರ್ಬೋದು, ಫಂಕ್ಷನ್ಸ್ ಇರ್ಬೋದು, ಮಲ್ಟಿಪಲ್ ಯೂಸಸ್ಗೆ ಯೂಸ್ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಎಷ್ಟು ಬೇಕಾದರೂ ಸ್ಟಾಕ್ ಸಿಗುತ್ತೆ. ಫ್ರೀ ಡೆಲಿವರಿ ಕೊಡ್ತೀವಿ. All over Karnataka free shipping ಇದೆ. ಔಟ್ ಆಫ್ ಕರ್ನಾಟಕ ಆದರೆ ಮಾತ್ರ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನೀವೆಲ್ಲ ನಿರೀಕ್ಷೆ ಮಾಡ್ತಿದ್ದಂಥ 3 ಗ್ರಾಮ್ ಗೋಲ್ಡ್ದು 5 ಇಯರ್ಸ್ ವಾರಂಟಿ ನೆಕ್ಲೆಸ್ಸು ಮತ್ತೆ ರೀಸ್ಟಾಕ್ ಆಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ನೀವು ಎನ್ಕ್ವೈರಿನೇ ಮಾಡಬೇಡಿ. ಪಟ್ ಅಂತ ಪೇಮೆಂಟ್ ಮಾಡಿ, ಸ್ಕ್ರೀನ್ಶಾಟ್ ಕಳಿಸಿ, ಅಡ್ರೆಸ್ ಕಳಿಸ್ಬಿಡಿ. ಯಾಕೆಂದರೆ ತುಂಬ ಅಂದರೆ ತುಂಬ ಕಡಿಮೆ ಸ್ಟಾಕ್ ಬಂದಿದೆ. ಮತ್ತೆ ಮತ್ತೆ ಇದು ಸ್ಟಾಕ್ ಬರೋದಿಲ್ಲ ಸ್ನೇಹಿತರೆ. ತುಂಬ ತಿಂಗಳಾನುಗಟ್ಟಲೆ ಆಗುತ್ತೆ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಕ್ಕೆ. ಸ್ನೇಹಿತರೆ, ಇದರ ರೇಟ್ ಎಷ್ಟು ಅಂದರೆ ಆ್ಯಸ್ it is same ರೇಟ್ಗೆ ಕೊಡ್ತಾ ಇದ್ದೀವಿ, ಜಸ್ಟ್ 1600ಗೆ with all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಬ್ಯಾಕ್ ಚೈನ್ ಅಷ್ಟೇ ಸೇಮ್ ಪಾಲಿಶ್ ಇದೆ. ಸೊ ಇದು ಕಾಪರ್ದು ಮೆಟೀರಿಯಲ್ ಕೇಳೋದಾದರೆ ಇದು ಕಾಪರ್ದು ಸ್ನೇಹಿತರೆ. ಇದಕ್ಕೆ ಯೂಸ್ ಮಾಡಿರೋದೆಲ್ಲನೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳೇ ಸ್ನೇಹಿತರೆ. ಸೊ ಹಾಗಾಗಿ ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಬಾಳೆ ಗೊನೆಯನ್ನ ತಗೊಬಂದಿದ್ದೀವಿ. ಇದು ಆರ್ಟಿಫಿಷಿಯಲ್ ಬಾಳೆಗೊನೆ ಸ್ನೇಹಿತರೆ, ಸ್ಪಾಂಜಲ್ಲಿ ಮಾಡಿರುವಂಥದ್ದು. ನೋಡ್ತಾ ಇದ್ದೀರಲ್ಲ, ಸ್ಪಾಂಜಿ ಸ್ಪಾಂಜಿ ಟೈಪು ತುಂಬ ಚೆನ್ನಾಗಿದೆ. ದೂರದಿಂದ ನೋಡಿದ್ರೆ ನಿಜವಾಗ್ಲೂ ಬಾಳೆಗೊನೆ ಏನೋ ಅಂತ ಅನಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಸ್ಟೆಪ್ ಇದೆ ಅಂತ ನೋಡಿದ್ರೆ ಈ ರೆಡ್ ಇದನ್ನು ಸೇರಿಸಿ 1, 2, 3, 4, 5, 6 step ಇದೆ ಸ್ನೇಹಿತರೆ. ಸಕ್ಕತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಇದೆಲ್ಲನೂ ಹ್ಯಾಂಡ್ ಮೇಡ್ ಸ್ನೇಹಿತರೆ. ಮತ್ತು ಕಡ್ಡಿ ಹಾಕಿ ಗ್ರಿಪ್ ಆಗಿ ಮಾಡಿದ್ದಾರೆ. ನೀವು ಹೆಂಗೆ ಬೇಕಾದರೂ ಇದನ್ನು ಫ್ಲೆಕ್ಸಿಬಲ್ ಕಂಬಿಯನ್ನು ಹಾಕಿದ್ದಾರೆ. ಸೊ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತಾಗಿದೆ ಅಂತ ಹೇಳ್ಬೋದು. ಇದನ್ನು ತುಂಬ ಜನ ಕೇಳ್ತಿದ್ರಿ, ಇದನ್ನು ನಾವು ವಾಶ್ ಮಾಡ್ಬೋದು ಅಂತ. ಇಲ್ಲ ಸ್ನೇಹಿತರೆ, ಸ್ಪಾಂಜ್ ಏನಾಗುತ್ತೆ ಅಂದರೆ ವಾಶ್ ಮಾಡಿದ್ರೆ ಹಾಳಾಗುತ್ತೆ. ಸೊ ಹಾಗಾಗಿ ಇದು ಹಳೆ ಬಟ್ಟೆಯಿಂದ ಮಾಡಿರೋದಲ್ಲ, ಸ್ಪಾಂಜಿಂದ ಮಾಡಿರೋದು. ಸೊ ಹಾಗಾಗಿ ಕ್ವಾಲಿಟಿನೂ ಹೆವಿ ಇದೆ. ರೇಟ್ ಕೇಳೋದಾದರೆ ಸ್ನೇಹಿತರೆ, ಇದು 1400 with all over Karnataka free shipping ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಪ್ಯೂರ್ ಜರ್ಮನ್ ಸಿಲ್ವರ್ ಅಲ್ಲಿ 10 ಇಂಚಸ್ ಪ್ಲೇಟ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಇದು ತಟ್ಟೆ ಯಾವ ರೀತಿ ಇದೆ ಅಂದ್ರೆ, ನೋಡ್ತಾ ಇದ್ದೀರಲ್ಲ, ಎಷ್ಟು ದಪ್ಪ ಇದೆ ಅಂದ್ರೆ 356 ಗ್ರಾಮ್, 356 ಗ್ರಾಮ್ಸ್ ಇದೆ ಸ್ನೇಹಿತರೆ. ಮತ್ತೆ ಇದು ಪ್ಯೂರ್ ಜರ್ಮನ್ ಸಿಲ್ವರ್. ಇದೇನು ದಪ್ಪ ಇದೆ ಅಂತ ಹೇಳಿದ್ರೆ, ಕೆಳಗಡೆ ನೋಡಿ, ಸ್ಟ್ಯಾಂಡ್ ಅನ್ನು ಕೊಟ್ಟಿದ್ದಾರೆ. ನಾರ್ಮಲಿ ತಟ್ಟೆಗಳನ್ನು ಇಟ್ಟಾಗ ಇಲ್ಲೆಲ್ಲ ಸ್ಕ್ರಾಚಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಸ್ಟ್ಯಾಂಡ್ಗಳನ್ನು ಕೊಟ್ಟಿದ್ದಾರೆ. ಸೊ ಆರಾಮಾಗಿ ನೀವು ಯೂಸ್ ಮಾಡ್ಬೋದು, ಸ್ಕ್ರಾಚಸ್ ಆಗೋದಿಲ್ಲ. ಇದನ್ನ ಏನು ಬೆಳ್ಳಿಗೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಇದು ಬೆಳ್ಳಿ ಹೇಗೆ ರಿಯಾಕ್ಟ್ ಆಗುತ್ತೆ, ಅದೇ ರೀತಿಯಲ್ಲಿ ರಿಯಾಕ್ಟ್ ಆಗುತ್ತೆ. ಎಷ್ಟೊಂದು ಜನ ಇದು ಕಪ್ಪಾಗುತ್ತಾ ಅಂತ ಕೇಳ್ತಾರೆ. 100% ಕಪ್ಪಾಗೋದಿಲ್ಲ. ಇದು ಪ್ಯೂರ್ ಜರ್ಮನ್ ಸಿಲ್ವರ್. ನೀವು ಎಲ್ಲಿ ಬೇಕಾದರೂ ಚೆಕ್ ಮಾಡಿಸ್ಕೋಬೋದು. ಸಾಮಾನ್ಯವಾಗಿ ಹೊರಗಡೆ ಇದನ್ನ ಕೋಟೆಡ್ ಕೊಟ್ಬಿಟ್ಟು ಜರ್ಮನ್ ಸಿಲ್ವರ್ ಅಂತಾರೆ. ನಮ್ಮ ಹತ್ರ ಹಂಗಲ್ಲ ಸ್ನೇಹಿತರೆ, ಪ್ಯೂರ್ ಜರ್ಮನ್ ಸಿಲ್ವರ್. ನಾವು ಅದಕ್ಕೆ ಹೇಳ್ತಾ ಇದೀವಿ, ಎಲ್ಲಿ ಬೇಕಾದರೂ ಚೆಕ್ ಮಾಡಿಸ್ಕೋಬಹುದು ಅಂತ. ರೇಟ್ ಎಷ್ಟಪ್ಪ ಅಂದರೆ 3000 ಬರುತ್ತೆ. 3000ಗೆ all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಕಂದ್ರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇರ್ಬೋದು, ಇವತ್ತು 316 ಗ್ರಾಮ್ಸ್ದು ಒಂದು ಪೂಜಾ ತಟ್ಟೆಯನ್ನು ತಗೊಬಂದಿನಿ. ಅದು ಕೂಡ ಪ್ಯೂರ್ ಜರ್ಮನ್ ಸಿಲ್ವರ್ದು. ನೋಡ್ತಾ ಇದ್ದೀರಲ್ಲ, ತಟ್ಟೆ ಬಂದು 7.5 ಇಂಚ್ ಬರುತ್ತೆ ಸ್ನೇಹಿತರೆ. ಮತ್ತೆ ಅದಕ್ಕೆ ಆರತಿಯನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಎರಡು ಕುಂಕುಮದ ಬಟ್ಟೆನೂ ಕೂಡ ಕೊಟ್ಟಿದ್ದೀವಿ. ಕುಂಕುಮದ ಬಟ್ಲನ್ನು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ 2.5 ಇಂಚ್ ಬರುತ್ತೆ ಕುಂಕುಮದ ಬಟ್ಲು. ಓವರ್ ಆಲ್ 316 ಗ್ರಾಮ್ ಬರ್ತಾ ಇದೆ ಸ್ನೇಹಿತರೆ. ನಮ್ಮಲ್ಲಿ ಸಿಗೋದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲನೂ ಬೇರೆ ಕಡೆ ತುಂಬ ತೆಳ್ಳಗಿರೋದನ್ನ ಕೊಡ್ತಾರೆ, ಕೋಟೆಡ್ ಕೊಟ್ಬಿಡ್ತಾರೆ, ನಿಮಗೆ ಜರ್ಮನ್ ಸಿಲ್ವರ್ ರೇಟ್ ತೊಗೊತಾರೆ. ಬಟ್ ನಮ್ದಂಗಲ್ಲ, ನಾವು ಪ್ಯೂರ್ಲಿ ಜರ್ಮನ್ ಸಿಲ್ವರ್ ಮಾರೋದು. ನೀವು ಬೇಕಂದರೆ ಎಲ್ಲಿ ಬೇಕಾದರೂ ಹೋಗಿ ಅಂಗಡಿಗಳಲ್ಲಿ ಅಥವಾ ಆಚಾರ ಹತ್ರ ಚೆಕ್ ಮಾಡಿಸ್ಕೋಬೋದು. ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರು. ರೇಟ್ ಕೇಳೋದಾದರೆ ಸ್ನೇಹಿತರೆ, 2650 ರೂಪಾಯಿಗೆ ಸಿಗ್ತಾ ಇದೆ ಈ ಫುಲ್ ಪೂಜಾ ತಟ್ಟೆ. ಇಲ್ಲ ಪ್ಲೇಟೇ ಬೇಕು ಅಥವಾ ಆರತಿನೇ ಬೇಕು ಅಥವಾ ಕಪ್ಸೇ ಬೇಕು ಅಂತ ಕೇಳಿದ್ರು ಕೂಡ ಸಿಗುತ್ತೆ. ಈವನ್ ನಮ್ಮ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮ್ಗೆ 5% ಡಿಸ್ಕೌಂಟು ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ನೆಕ್ಲೆಸ್ನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಇದನ್ನ ಹಾಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ರಾಣಿ ರಾಣಿ ಥರ ಕಾಣಿಸ್ತೀರಾ ಅಂತ ಹೇಳ್ಬೋದು. ಮತ್ತೆ ನೋಡ್ತಾ ಇರ್ಬೋದು, ಈ ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಫುಲ್ಲು ವೈಟ್ ಸ್ಟೋನಲ್ಲಿ ಮಿರಮಿರ ಅಂತ ಮಿಂಚ್ತಿದೆ. ಆಲ್ಮೋಸ್ಟ್ ನಾಲ್ಕು ಸ್ಟೆಪ್ ಸ್ಟೋನ್ಗಳನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು. ಅದ್ರ ಮೇಲ್ಗಡೆ ನೋಡೋದಾದ್ರೆ ನೋಡಿ, ವೈಟ್ ಕಲರ್ದು ಸುತ್ತಲೂ ಸ್ಟೋನ್ ಹಾಕಿ ಒಂದು ಪಿಂಕ್ ಕಲರ್ ದಪ್ಪ ಸ್ಟೋನ್ ಹಾಕಿದ್ದಾರೆ. ಅದಕ್ಕೆ ಒಂದು ಚೈನನ್ನು ಕೊಟ್ಟಿದ್ದಾರೆ. ಈ ಚೈನ್ ಬಗ್ಗೆ ಅಂತೂ ಹೇಳಲೇಬೇಕು. ನೋಡ್ತಾ ಇದ್ದೀರಲ್ಲ, ನಮ್ಮ ಹತ್ರ ಸಿಗೋದೆಲ್ಲ ಹೆವಿ ಕ್ವಾಲಿಟಿ ಚೈನ್ ಸ್ನೇಹಿತರೆ. ನೀವು ಹೆಂಗೆ ಮಾಡಿ ಕಟ್ಟಾಗೋದಿಲ್ಲ. ಮತ್ತು ಇದು ಸ್ನೇಕ್ ಚೈನು. ನಿಮಗೆ ಏನು ಬೆಂಡ್ ಆಗೋದು ಅಥವಾ ಸ್ಟ್ರೈಟ್ ಥರ ನಿಂತ್ಕೊಳ್ಳೋ ಆ ಥರ ಚಾನ್ಸೇ ಇಲ್ಲ.
ಮತ್ತೆ ಇದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ನೋಡ್ತಾ ಇರ್ಬೋದು, ಪೆಂಡೆಂಟ್ಗೆ ತಕ್ಕನಾದಂಥ ಇಯರಿಂಗ್ಸ್ ಇದೆ. ಇದು ಪುಷಪ್ ಟೈಪು, ಥ್ರೆಡ್ ಟೈಪ್ ಇರೋದಿಲ್ಲ ಸ್ನೇಹಿತರೆ. ಇದಕ್ಕೆ ಬ್ಯಾಕ್ ಸೈಡ್ಗೆ ದಾರ ಅಥವಾ ಚೈನನ್ನು ನೀವು ಯಾವ್ದು ಕೇಳ್ತೀರಾ ಅದನ್ನು ನಾವೇ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. ಈ ಥರ ಚಾನ್ಸ್ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೇಬೇಡಿ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಅದರಲ್ಲಿ ಎರಡು ತಾಲಿ ಇರೋದಿದೆ. ಸೊ ಇದಂತೂ ತುಂಬ ಅಂದರೆ ತುಂಬ ಪಾಪ್ಯುಲರ್ ಒಂದು ಡಿಸೈನ್ ಅಂತ ಹೇಳ್ಬೋದು. ಚೈನ್ ನೋಡ್ತಾ ಇದ್ದೀರಲ್ಲ, ಹೆವಿ ಕ್ವಾಲಿಟಿ ಚೈನ್ ಇದೆ, ಸೂಪರ್ ಆಗಿದೆ ಸ್ನೇಹಿತರೆ. 30 ಇಂಚಸ್ ಚೈನ್ ಇದೆ, ಹಾಫ್ ಗಜ್ರಿ ಅಂತ ಹೇಳ್ತೀವಿ. ಮತ್ತು ಮಧ್ಯದಲ್ಲಿ ಎರಡು ಕರಿಮಣಿ ಹಾಕಿ ಗೋಲ್ಡ್ ಬಾಲ್ ಹಾಕಿ ಡಿಸೈನ್ ಮಾಡಿದ್ದಾರೆ, ಮಸ್ತಾಗಿದೆ. ಇದು ಮೂರು ಕಡೆ ಬರುತ್ತೆ ಇದೇ ಥರ ಡಿಸೈನ್ಸು. ಸೊ ಹೆವಿ ಆಗಿದೆ, ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಇದೆಲ್ಲದಕ್ಕೂ 1 ಇಯರ್ ನಾವೇ ವಾರಂಟಿ ಕೊಡ್ತೀವಿ. ಈ ತರಹ ಕಟಿಂಗ್ಸು ತುಂಬ ಕಸ್ಟಮರ್ ಕೇಳ್ತಿದ್ರಿ, ಅದಕ್ಕೋಸ್ಕರನೇ ಮಾಡಿಸಿದೀವಿ ಸ್ನೇಹಿತರೆ. ಯಾವುದಾದ್ರೂ ತಗೊಳ್ಳಿ, ಒಂದು ಮಾಂಗಲ್ಯ ಚೈನ್ಗೆ ಅಂದರೆ ಒಂದು ಚೈನು ಪ್ಲಸ್ ತಾಲಿ ಸೇರಿಸಿ 1000 ರುಪೀಸ್ ಆಗುತ್ತೆ with all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ನೆನಪಲ್ಲಿರಲಿ ಸ್ನೇಹಿತರೆ, ಸೋಪ್ ವಾಟ್ರ್ ಬಿದ್ದು ಅಥವಾ ಏನು ಪರ್ಫ್ಯೂಮ್ ಬಿದ್ದು ಅಥವಾ ನೀವು ಚೈನನ್ನು ಕಟ್ ಮಾಡಿಕೊಂಡ್ರೆ ವಾರಂಟಿ ಇರೋದಿಲ್ಲ, ಓನ್ಲಿ ಫಾರ್ ಕಲರ್ ವಾರಂಟಿ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಪಂಚಲೋಹ ಒಂದು ಶಾರ್ಟ್ ಚೈನನ್ನು ತಗೊಂಬಂದಿನಿ ವಿತ್ ಗಣಪತಿ ಪೆಂಡೆಂಟು. ತುಂಬ ಬ್ಯೂಟಿಫುಲ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ರೋಪ್ ಡಿಸೈನು ಸ್ನೇಹಿತರೆ, ಬಟ್ ಆದರೆ ದಪ್ಪ ಇಲ್ಲ. ನೋಡ್ತಾ ಇದ್ದೀರಲ್ಲ, ನಾನು ಹಾಕೊಂಡು ತೋರಿಸ್ತೀವಿ ಹೆಂಗಿದೆ ಅಂತ. ನೋಡಿ, ನಮ್ಮ ಹುಡುಗಿ ಹಾಕೊಂಡಿದ್ದಾಳೆ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ನೋಡಿ, ಸಖತ್ತಾಗಿದೆ. ಚೈನ್ಗೂ ಮತ್ತು ಗಣಪತಿ ಪೆಂಡೆಂಟ್ಗೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ, ಬೊಂಬಾಟಾಗಿದೆ ಚೈನು. ಮತ್ತು ಇದಕ್ಕೆಲ್ಲ 2 ಇಯರ್ಸ್ ವಾರಂಟಿ ಇರುತ್ತೆ, ಯಾಕೆಂದರೆ ಪಂಚಲೋಹದ್ದೇ ಆಗಿರೋದ್ರಿಂದ. ದಿಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು ಸ್ನೇಹಿತರೆ. ಇದು ವಿತ್ ಪೆಂಡೆಂಟ್ ಆದರೆ ನಿಮಗೆ 500ಗೆ ಬರುತ್ತೆ, ಬರೀ ಚೈನ್ ಬೇಕಂದರೆ 400ಗೆ ಸಿಗುತ್ತೆ, ಯಾಕೆಂದರೆ ಪಂಚಲೋಹದ ಚೈನು. ಸೊ ಹಾಗಾಗಿ ಸೋಪ್ ವಾಟ್ರು ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ನಿಮಗೆ 10 ಅಲ್ಲ 20 ವರ್ಷ ಹಾಕೊಂಡ್ರೆ ಏನೂ ಆಗಲ್ಲ ಸ್ನೇಹಿತರೆ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂಥ ಪಂಚಲೋಹ ಒಂದು ಡೈಲಿ ಯೂಸ್ ಬ್ಯಾಂಗಲ್ನ ತಗೊಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ನೋಡ್ತಾ ಇದ್ದೀರಲ್ಲ, ಅಮೇಝಿಂಗ್ ಕ್ವಾಲಿಟಿ ಅಂತ ಹೇಳ್ಬೋದು. ಮತ್ತೆ ಡಿಸೈನು ಅಷ್ಟೇ, ತುಂಬಾ ರೇರ್ ಕಟಿಂಗ್ಸ್ ಅಂತ ಹೇಳ್ಬೋದು, ಸಖತ್ತಾಗಿದೆ. ಒಳಗಡೆ ನೋಡ್ತಾ ಇದ್ದೀರಲ್ಲ, ಸ್ಮೂತ್ ಆಗಿದೆ ನೋಡಿ, ಸುಮ್ಮನೆ ಬೆಣ್ಣೆ ಬೆಣ್ಣೆ ಥರ ಇದೆ. ಕೈ ಹಾಕಿದ್ರೆ ಹಾಗೆ ಒಳಗಡೆ ಹೊಟ್ಟೋಗ್ಬಿಡುತ್ತೆ. ಇದರಲ್ಲಿ ನಿಮಗೆ 2.4, 2.6, 2.8 ಎಲ್ಲ ಸೈಜು, ಈವನ್ 2.10 ಕೂಡ ಸಿಗುತ್ತೆ. ನೀವು ಯಾವ್ದು ಹೇಳಿದ್ರು ಕೂಡ ಕಳಿಸ್ಕೊಡ್ತೀವಿ. ನಿಮ್ಮ ಬ್ಯಾಂಗಲ್ ಏನಿದೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತಲೇ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಗಾಜಿನ ಬ್ಯಾಂಗಲ್ಗಿಂತ ಒಂದು ಸೈಜು ಮೆಟಲ್ದು ಜಾಸ್ತಿನೇ ತಗೋಬೇಕು.
ಸೊ ಮತ್ತೆ ಇದು ನಾಲ್ಕು ಬ್ಯಾಂಗಲ್ಗೆ ಜಸ್ಟ್ 450ಗೆ ಕೊಡ್ತಾ ಇದೀವಿ, with all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ಗೆ ಹಾಕ್ಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಂದ್ರೂ ಬಾಳಿಕೆ ಬರುತ್ತೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ತುಂಬ ದಿವಸ ಆದಮೇಲೆ ಒಂದು ಬ್ಯೂಟಿಫುಲ್ ಡಿಸೈನು ಏನು ಶಾರ್ಟ್ ಮಾಂಗಲ್ಯ ಚೈನ್ ಬಂದಿದೆ. ಇತ್ತೀಚೆಗಂತೂ ಶಾರ್ಟ್ ಮಾಂಗಲ್ಯ ಚೈನನ್ನು ಹಾಕ್ಕೊಳ್ಳೋದು ಒಂದು ಫ್ಯಾಷನ್ ಆಗಿದೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಡಿಸೈನ್ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಕ್ರಿಸ್ಟಲಲ್ಲಿ ಬಂದಿದೆ. ಕರಿಮಣಿ ಎಲ್ಲ ಕ್ರಿಸ್ಟಲ್ ಬೀಡ್ಸಲ್ಲಿ ಬಂದಿದೆ, ವಿತ್ ಕ್ಯಾಪ್ ಬಂದಿದೆ. ಮತ್ತು ಇದಕ್ಕೆ ನೋಡ್ತಾ ಇದ್ದೀರಲ್ಲ, ಇದನ್ನು ದಶಾವತಾರ್ ಚೈನ್ ಅಂತ ಹೇಳ್ತಾರೆ. ದಶಾವತಾರ್ ಚೈನ್ ನೋಡಿ, ಕರಿಮಣಿ, ದಶಾವತಾರ್ ಚೈನು, ಮತ್ತು ಕ್ರಿಸ್ಟಲ್ ಬಿಟ್ಸು, ನಂತರ ತಿರ್ಗಾ ದಶಾವತಾರು, ಮತ್ತು ಕ್ರಿಸ್ಟಲ್ ಬಿಟ್ಸು, ನಂತರ ತಾಲಿ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ ಅಂತ ಹೇಳ್ಬೋದು. ತುಂಬ ರೇರ್ ಡಿಸೈನ್ ಅಂತಲೂ ಹೇಳ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಎಷ್ಟು ಅಂತೀರಾ? Just ₹400. 1 year warranty ಇದೆ, with all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಾನು ಇವತ್ತೊಂದು ಕಾಮಧೇನುದು ಒಂದು ವಿಗ್ರಹನ ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ತುಂಬ ಜನ ಕಸ್ಟಮರು ಕೇಳ್ತಾ ಇದ್ರಿ, ಸರ್ ಮೀಡಿಯಮ್ ಸೈಜ್ದು ಹಸು ಕರುನ ತೋರಿಸಿ ಅಂತ. ಸೊ ಹಾಗಾಗಿ ತಗೊಬಂದಿದ್ದೀನಿ. ಏನಂತ ಹೇಳಿದ್ರೆ ಸ್ನೇಹಿತರೆ, ಇದು 5 ಇಂಚಸ್ದು. ಲಾಸ್ಟ್ ಟೈಮ್ 1400 ಇತ್ತು, ಮತ್ತು 100 ಇತ್ತು, 200 ಇತ್ತು. ಇದು ಬಂದು ₹900 ಆಗುತ್ತೆ. 5 ಇಂಚಸ್ ಬರುತ್ತೆ. ಇದು ಮೆಟೀರಿಯಲ್ ಕೇಳೋದಾದರೆ ಮೆಟಲ್ಲು ಸ್ನೇಹಿತರೆ, ನೋಡಿ ಮೆಟಲ್ದಿದು. ಮತ್ತು ಏನು ಮೆಟಲ್ಲು ಅಂತ ಕೇಳ್ಬೋದು. ಇದು ಬಂದು ಅಲ್ಯೂಮಿನಿಯಮ್ದು ಸ್ನೇಹಿತರೆ. ನಂತರ ಅದ್ರ ಮೇಲ್ಗಡೆ ಸಿಲ್ವರ್ ಪಾಲಿಶನ್ನು ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡ್ ನೋಡೋದಾದರೆ ನೋಡಿ, ಎಲ್ಲನೂ ಸ್ಕ್ರೂ ಟೈಪ್ ಇದೆ. ಸೊ ನೀವು ಈಸಿಯಾಗಿ ಇದನ್ನು ಓಪನ್ ಮಾಡಿ ಸಪ್ರೇಟ್ ಸಪ್ರೇಟು ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. Limited stock, all over Karnataka free shipping ಇರುತ್ತೆ. ₹900 ಆಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು ಏನು ದೀಪಾಲೆ ಕಂಬಗಳನ್ನು ತಗೊಬಂದಿನಿ. ತುಂಬ ಅಂದರೆ ತುಂಬ ಹೆವಿ ವೆಯ್ಟ್ ಇರುವಂಥದ್ದು ಮತ್ತು ಹೆವಿ ಡಿಸೈನ್ ಅಂತಲೇ ಹೇಳ್ಬೋದು. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ವಿತ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ತುಂಬ ಈಸಿಯಾಗಿ ನೀವು ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ನಿಧಾನಕ್ಕೆ ಡಿಸೈನ್ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ನಿಮಗೆಲ್ಲ ಈಗ ಗೊತ್ತಾಗಲಿ ಡಿಸೈನ್ ಬಗ್ಗೆ ಅಂತ. ಮತ್ತು ಆಳ ನೋಡ್ತಾ ಇದ್ದೀರಲ್ಲ, ತುಂಬ ಎಣ್ಣೆ ಹಿಡಿಸುತ್ತೆ, ತುಂಬ ಹೊತ್ತು ದೀಪ ಉರಿಯುತ್ತೆ. ಸೊ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎರಡು ದೀಪಗಳನ್ನು ನೋಡ್ತಾ ಇದ್ದೀರಲ್ಲ, ತುಂಬ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಆಗಿರುತ್ತೆ. ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು, ಈ ಜರ್ಮನ್ ಸಿಲ್ವರ್ ಅಲ್ವಾ ಇಲ್ಲಿ ಹೌದಾ ಅಂತ. ಮತ್ತು ರೇಟ್ ಕೇಳೋದಾದರೆ ಇದು ಬಂದು ಅಂದರೆ 1 kg 700 gram ಬರುತ್ತೆ ಆಲ್ಮೋಸ್ಟ್ ವೆಯ್ಟು. ಸೊ ರೇಟ್ ಬಂದು 14,000 ಆಗುತ್ತೆ, 14,000 ಆಗುತ್ತೆ. ತುಂಬ ಗಟ್ಟಿಯಾಗಿರುತ್ತೆ. ಸೊ ಲಾಂಗ್ ಟರ್ಮ್ ಬಾಳಿಕೆ ಬರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಎಷ್ಟು ಇಂಚಸ್ ಅಂದರೆ 18 ಇಂಚಸ್ ಬರುತ್ತೆ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ಆಂಟಿಕ್ ಜರ್ಮನ್ ಸಿಲ್ವರ್ ಅಲ್ಲಿ 272 ಗ್ರಾಮ್ದು ಮತ್ತೆ 5 ಇಂಚಂದು ಸೂಪರ್ ಆಗಿರುವಂತಹ ಒಂದು ಪಾಟ್ ಅನ್ನ ತಗೊಂಡ್ಬಂದಿದ್ದೀನಿ. ಇದನ್ನಂತೂ 100% ಕುಂಕುಮ ಪಾಟ್ ಅನ್ನೋದಕ್ಕೆ ಆಗೋದಿಲ್ಲ. ಇದನ್ನ ಹುರುಳಿ ಅಂತ ಹೇಳ್ಬೋದು. ನೋಡಿ, ಎಲಿಫೆಂಟ್ ಹೊತ್ಕೊಂಡಿರೋ ತರ ಕಾಣಿಸುತ್ತೆ. ಎಲಿಫೆಂಟ್ ಸ್ಟ್ಯಾಂಡ್ ಇರುವಂತಹ ಒಂದು ಹುರುಳಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಆಂಟಿಕ್ ಕಲರ್ ಆಗಿರೋದ್ರಿಂದ ನೀವು ಎಷ್ಟು ವರ್ಷ ಇಟ್ಕೊಂಡ್ರು ಕೂಡ ಯಾವುದೇ ರೀತಿ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ನೋಡಿ, ಎಲ್ಲ ಕಡೆ ವರ್ಕ್ಮೆನ್ ಸಖತ್ತಾಗಿದೆ. ಮತ್ತು ಇದನ್ನು ಈಸಿ ಯೂಸ್ ಮಾಡೋದಕ್ಕೆ, ಯಾಕೆಂದರೆ ಇದನ್ನು ಆಚೆ ಕಡೆನೇ ಹಾಗೆ ಇಡ್ಬೋದು, ಕವರಲ್ಲಿ ಇಡಬೇಕು, ಬಟ್ಟೆ ಸುತ್ತಿ ಇಡಬೇಕು, ಆ ಥರ ಪ್ರಾಬ್ಲಮ್ಮೇ ಇಲ್ಲ. ಆರಾಮಾಗಿ ಬೆಳಗ್ಬೋದು. ನೀವು ಕೋಲ್ಗೇಟ್ ಪೌಡ್ರ್ ಹಾಕಿ ವಾಶ್ ಮಾಡಿದ್ರೆ ಶೈನಿಂಗ್ ಕೂಡ ಬರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಎಷ್ಟಪ್ಪ ಅಂದರೆ 2200 ರೂಪಾಯಿ ಬೀಳುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, 78 ಗ್ರಾಮ್ಸ್ ಇರುವಂತಹ ಒಂದು ಆಂಟಿಕ್ ಒಂದು ಜರ್ಮನ್ ಸಿಲ್ವರ್ನ ತಗೊಬಂದಿದ್ದೀನಿ. ಜರ್ಮನ್ ಸಿಲ್ವರ್ದು ಇದು ಅರ್ಶಿನ ಕುಂಕುಮದ ಬಟ್ಲು ಥರನೂ ಯೂಸ್ ಮಾಡ್ಬೋದು ಅಥವಾ ಅಕ್ಷತೆ ಬಟ್ಲು ಥರನೂ ಯೂಸ್ ಮಾಡ್ಬೋದು. ಆ್ಯಂಟಿಕ್ಕು. ಸೊ ನೀವು ಎಷ್ಟೇ ವರ್ಷ ಇಟ್ಟರು ಕೂಡ ಏನು ಶೇಡ್ ಆಗೋದಿಲ್ಲ ಸ್ನೇಹಿತರೆ, ಇದೇ ಥರ ಇರುತ್ತೆ. ಕವರಲ್ಲಿ ಹಾಕಿಡಬೇಕು ಅಥವಾ ಇದು ಆ ಥರ ಯೂಸ್ ಮಾಡಬೇಕು, ಈ ಥರ ಯೂಸ್ ಮಾಡಬೇಕು, ಏನಿಲ್ಲ. ಇದನ್ನು ಅಷ್ಟೇ ಸ್ನೇಹಿತರೆ, ನೀವು ಏನು ಒಂದು ಕೋಲ್ಗೇಟ್ ಪೌಡ್ರನ್ನು ತಗೊಂಡು ನೀವು ವಾಶ್ ಮಾಡಿದ್ರೆ ಶೈನಿಂಗ್ ಬರುತ್ತೆ. ಶೈನಿಂಗ್ ಬೇಕು ಅನ್ನೋರು ಇಲ್ಲ ಮಾಮೂಲಿ ವಾಟ್ರಲ್ಲಿ ತೊಳಿಬಹುದು ಆರಾಮಾಗಿ. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ, ಹೆವಿ ಕ್ವಾಲಿಟಿ. ಇದೆಲ್ಲನೂ ಹೊರಗಡೆ ತುಂಬ ತುಂಬ ರೇಟಿಗೆ ಮಾರ್ತಾರೆ. ಮತ್ತು ಕೋಟೆಡ್ನ ಕೊಟ್ಬಿಟ್ಟು ನಿಮಗೆ ಜರ್ಮನ್ ಸಿಲ್ವರ್ ಅಂತ ಹೇಳ್ತಾರೆ. ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ನೀವು ಬೇಕಂದರೆ ಎಲ್ಲಿ ಬೇಕಾದರೂ ಚೆಕ್ ಮಾಡಿಸ್ಕೋಬಹುದು. ರೇಟ್ ಎಷ್ಟಪ್ಪ ಅಂದರೆ 700 ಪರ್ ಪೀಸ್ ಬಿಡುತ್ತೆ, with all over Karnataka free shipping, cash on delivery ಇಲ್ಲ. ನೋಡ್ತಾ ಇದ್ದೀರಲ್ಲ, ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಇವತ್ತೊಂದು 4 ಇನ್ 1 ತೊಗೊಬಂದಿದ್ದೀನಿ. ಏನಪ್ಪ ಇದು 4 ಇನ್ 1 ಅಂತ ಹೇಳ್ತಿದ್ದೀರಾ? ತುಂಬ ಜನ ಕಸ್ಟಮರ್ ಏನಂತಿದ್ರು ಅಂದರೆ, ಸರ್, 6000, 5000 ಅಷ್ಟೊಂದೆಲ್ಲ ಅಮೌಂಟ್ ನಮ್ಮ ಹತ್ರ ಆಗೋದಿಲ್ಲ, ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಪ್ಲೇಟ್ಸ್ನ ತೋರಿಸಿ, ನಾವು ಗಿಫ್ಟ್ಸ್ ಕೊಡೋದಕ್ಕೆ ಅಥವಾ ಏನು ವರಮಹಾಲಕ್ಷ್ಮಿಯಲ್ಲಿ ಹಣ್ಣಿಡೋದಕ್ಕೆ ಅಥವಾ ಕಳಸ ಇಡೋದಕ್ಕೆ, ಏನು ಈ ಥರ ಬೇರೆ ಬೇರೆ ಪರ್ಪಸ್ಗೆ ಕೇಳ್ತಿದ್ರಿ. ಸೊ ಹಾಗಾಗಿ ಇವತ್ತು 4, 5, 6, 7 ಇಂಚಸ್ದು ಮೂರು, ಸಾರಿ, ನಾಲ್ಕು ಪ್ಲೇಟ್ಸ್ನ ತೊಗೊಂಡು ಬಂದಿದ್ದೀನಿ, ಚೈನಾ ಪ್ಲೇಟ್ಸು. ನೆನಪಲ್ಲಿರಲಿ, ಇದು ಜರ್ಮನ್ ಸಿಲ್ವರ್ ಅಲ್ಲ ಸ್ನೇಹಿತರೆ. ಹೊರಗಡೆ ಜರ್ಮನ್ ಸಿಲ್ವರ್ ಅಂದ್ಬಿಟ್ಟು ಸೇಲ್ ಮಾಡ್ತಾರೆ. ಇದೆಲ್ಲನೂ ಕೂಡ ಮೆಟಲ್ ಏನೇ, ಬಟ್ ಆದರೆ ಸಿಲ್ವರ್ ಅಲ್ಲ ಸ್ನೇಹಿತರೆ ಇದು. ಸೊ ತುಂಬಾ ಚೆನ್ನಾಗಿದೆ. ಇದೆಲ್ಲ ಒಳಗಡೆ ಇರೋದೆಲ್ಲ ಪೇಂಟಿಂಗ್ ಅಲ್ಲ, ಇದೆಲ್ಲನೂ ಲ್ಯಾಮಿನೇಟೆಡ್ ಸ್ನೇಹಿತರೆ. ಸೊ ಆರಾಮಾಗಿ ವಾಶ್ ಮಾಡ್ಬೋದು, ನಿಮಗೆ ಕರೆ ಕೂತ್ಕೊಳ್ಳುತ್ತೆ ಅನ್ನುವಂತಹ ಪ್ರಾಬ್ಲಮ್ಮೇ ಇರೋದಿಲ್ಲ.
ಇದು ಮೇಲ್ಗಡೆದು 250, ಕೆಳಗಡೆ 350, 450, 550. ಓವರ್ ಆಲು ನಾಲ್ಕು ಬೇಕು ಅಂದರೆ 1600. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಸೂಪರ್ ಆಗಿರುವಂತಹ ಕಾಸಿನ ಸರನ ತಗೊಂಡ್ಬಂದಿದ್ದೀನಿ. ಆಲ್ಮೋಸ್ಟ್ 250 ಕಾಯಿನ್ಸ್ ಇದೆ ಸ್ನೇಹಿತರೆ. ಸಖತ್ತಾಗಿದೆ ನೋಡಿ. ಕಾಯಿನ್ಸ್ಗಳು ನೋಡಿ, ಸಣ್ಣ ಇಲ್ಲ, ದಪ್ಪ ದಪ್ಪ ಕಾಯಿನ್ಸು. ಆರಾಮಾಗಿ ನೀವು ವೇರ್ ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೂ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ರೇರ್ ಸ್ನೇಹಿತರೆ ಈ ತರಹ ಸೆಟ್ಗಳು ಬರೋದು. ಯಾಕೆಂದರೆ ಇದು ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ಮೇಲ್ಗಡೆ ನೋಡಿ, ಅವಲಕ್ಕಿ ಚೈನನ್ನು ಹಾಕಿದ್ದಾರೆ ಇದಕ್ಕೆ ಎಕ್ಸ್ಟ್ರಾ ಚೈನ್ ಅಂದ್ಬಿಟ್ಟು. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ಬೊಂಬಾಟ ಆಗಿದೆ. ಮತ್ತು ಕಾಸುಗಳನ್ನು ನೋಡಿ, ಎರಡು ಸೈಡ್ ಹಾಕೋಬೋದು, ಟೂ ಇನ್ ಒನ್ ಸೈಡ್ ಹಾಕೋಬೋದು. ನೋಡಿ, ಇದು ಫ್ರಂಟಲ್ಲಾದರೆ ಬ್ಯಾಕ್ ಸೈಡು ಅಷ್ಟೇ. ನೋಡಿ, ಬ್ಯಾಕ್ ಸೈಡು ಹಾಕೋಬೋದು. ಕಾಸನ್ನು ಎರಡು ಕಡೆ ಲಕ್ಷ್ಮಿಯನ್ನು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಇದು ತುಂಬ ದಪ್ಪನೂ ಇಲ್ಲ, ತುಂಬ ವೆಯ್ಟೂ ಇಲ್ಲ. ಥರ ಬಡ್ಡಿ ಬಂಗಾರಪ್ಪನ ಚೈನ್ ಅಂತಲೇ ಹೇಳ್ಬೋದು, ಅಷ್ಟೇ ಚೆನ್ನಾಗಿದೆ. ಇದರ ರೇಟ್ ಕೇಳೋದಾದರೆ ಜಸ್ಟ್ 350. ಎರಡು ಚೈನ್, ಶಾರ್ಟ್ ಲಾಂಗ್ ಎರಡು ಸೇರಿಸಿ 350. All over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡಿ.